Bangle Bangari bangle Bangari chocolate ಕಣ್ಣಲ್ಲೇ ಓಡದ್ಲು ಲಗೋರಿ. ಇತ್ತೀಚೆಗೆ ಎಲ್ಲಿ ನೋಡಿದ್ರು ಎಲ್ಲಿ ಕೇಳಿದ್ರು ಯಕ್ಕ ಸಿನಿಮಾದ ಈ bangle bangari ಹಾಡೆ ಕೇಳಿಸ್ತಾ ಇದೆ. ಸಖತ್ ಫೇಮಸ್ ಆಗಿರುವ ಈ ಹಾಡು ಯಾರ್ದೇ ಸ್ಟೇಟಸ್ ನೋಡಿದ್ರು ರೀಲ್ಸ್ ನೋಡಿದ್ರು ಬರೀ ಇದೇ ಸಾಂಗ್ದೇ ಹವಾ. ಎಲ್ಲರ ಬಾಯಲ್ಲೂ ಗುನುಗುತ್ತಿರುವ ಈ ಹಾಡನ್ನ ಹಾಡಿರುವುದು ಖ್ಯಾತ ತಮಿಳು ಗಾಯಕ ಆಂಥೋನಿ ದಾಸನ್. ಈ ಹಾಡಿಗೆ ಲಿರಿಕ್ಸ್ ಮ್ಯೂಸಿಕ್ ಒಂದು ತೂಕ ಕೊಟ್ರೆ ಈ ಹಾಡಿಗೆ ಧ್ವನಿಯಾಗಿರುವ ಆಂಥೋನಿ ಅವರ ವಾಯ್ಸ್ ಅಲ್ಲಿ ಈ ಹಾಡನ್ನ ಕೇಳೋದೇ ಒಂದು ಚಂದ. ಇವರ ವಾಯ್ಸ್ ಹಾಡಿಗೆ ಮತ್ತಷ್ಟು ತೂಕ ಹೆಚ್ಚಿಸಿದೆ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಸೊ ನಿಮ್ಗೆಲ್ಲ ಈ ಗಾಯಕ ಆಂಥೋನಿ ದಾಸನ್ ಯಾರು ಎಂಬ ಪ್ರಶ್ನೆ ಮೂಡಿರುತ್ತೆ. ಇನ್ನು ಕೆಲವರಿಗೆ ಈಗಾಗಲೇ ಗೊತ್ತಿರುತ್ತೆ ಕೂಡ. ಇನ್ನು ನಾವು ಇವಾಗ ಅವರ ಬಗ್ಗೆ ಕಂಪ್ಲೀಟ್ ಪರಿಚಯವನ್ನ ಮಾಡ್ಕೊಡ್ತಾ ಹೋಗ್ತೀವಿ. ಆಂಥೋನಿ ದಾಸನ್ ಮೂಲತಃ ತಮಿಳುನವರು ಹಾಗೂ ಪ್ರಸ್ತುತ ತಮಿಳು ಚಿತ್ರೋದ್ಯಮದಲ್ಲಿ ಕೆಲಸವನ್ನ ಮಾಡುತ್ತಿರುವ ಜಾನಪದ ಗಾಯಕ. ಇವರು ತಮಿಳು ಜಾನಪದ, ಕಂಟ್ರಿ, ಜಾಸ್, ಎಲೆಕ್ಟ್ರಾನಿಕ್ ಮತ್ತು ರಾಕ್ ಶೈಲಿಗಳ ಸಮ್ಮಿಲನಗಳಿಗೆ ಪ್ರಬಲ ಧ್ವನಿಯನ್ನ ನೀಡುವಲ್ಲಿ ಹೆಸರುವಾಸಿಯಾಗಿದ್ದಾರೆ. ಹಿನ್ನೆಲೆ ಗಾಯನಕ್ಕಿಂತ ಮೊದಲು ಆಂಥೋನಿ ಪ್ರಯಾಣ ಉತ್ಸವ ಜಾನಪದ ಗಾಯಕರಾಗಿ ಕೆಲಸ ಮಾಡಿದ್ರು. ನಾದಸ್ವರಂ, ತವಿಲ್ ಮತ್ತು ತಪ್ಪು ಅಂದ್ರೆ ತಪ್ಪುಟೈ ವಾದಕರು, ನರ್ತಕರು ಮತ್ತು ಚಮತ್ಕಾರಿಕರೊಂದಿಗೆ ಸಹಕಾರವನ್ನ ನೀಡಿದ್ರು. ಇದಷ್ಟೇ ಅಲ್ಲದೆ ಉಷಾ ಉತ್ತಪ್ ಅವರಂತ ಪ್ರಭಾವಿ ಚಲನಚಿತ್ರೋದ್ಯಮದ ಅನುಭವಿಗಳೊಂದಿಗೆ ಪ್ರದರ್ಶನವನ್ನ ಕೂಡ ನೀಡಿದ್ದಾರೆ. ಸಂಗೀತ ಮಾತ್ರವಲ್ಲದೆ ಸಿನಿಮಾದಲ್ಲೂ ನಟನೆ ಮಾಡಿದ್ದಾರೆ ಆಂಥೋನಿ. ಈ ಹಿಂದೆ ಕಾರ್ತಿಕ್ ಸುಬ್ಬರಾಜ್ ನಿರ್ದೇಶನ ಮಾಡಿರುವ ಜಿಗರ್ ತಂಡ ಸಿನಿಮಾದಲ್ಲಿ ಗ್ಯಾಂಗ್ಸ್ಟರ್ ಆಗಿ ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಭಾಗಶಃ ಸಂಗೀತ ಸಾಕ್ಷ್ಯಚಿತ್ರ ಮತ್ತು ಪ್ರವಾಸ ಕಥನವಾಗಿರುವ ಭಾರತದ ಸಂಗೀತ ದೂರದರ್ಶನ ಸರಣಿಯಾದ ದಿ ದೇವರಿಸ್ಟಸ್ ನಲ್ಲಿಯೂ ಕಾಣಿಸಿಕೊಂಡಿದ್ದಾರೆ. ಆಂಥೋನಿ ಮೂಲತಃ ತಂಜಾವೂರಿನ ಸಣ್ಣ ಪಟ್ಟಣವಾದ ರೆಡ್ಡಿಪಾಳ್ಯಂನವರು. ಸಾಂಪ್ರದಾಯಿಕ ಸಂಗೀತಗಾರ ಕುಟುಂಬದ ಹಿನ್ನೆಲೆಯನ್ನ ಹೊಂದಿದ್ದು ದೈನಂದಿನ ಅಭ್ಯಾಸವನ್ನ ಹೊರತುಪಡಿಸಿ ಬೇರೆ ಯಾವುದೇ ಔಪಚಾರಿಕ ತರಬೇತಿಯನ್ನ ಹೊಂದಿಲ್ಲ. ಇನ್ನು ಬಾಲ್ಯದಿಂದಲೂ ತಮ್ಮ ಕುಟುಂಬವನ್ನ ತಮ್ಮ ಗಾಯನದಿಂದ ಪೋಷಣೆಯನ್ನ ಮಾಡಿದ್ದಾರೆ. ಇವರ ತಂದೆ ಅಂಗವಿಕಲ ನಾದಸ್ವರಂ ಸಂಗೀತರಾಗಿದ್ರು. ಇನ್ನು ದಾಸನ್ ಪ್ರಸಿದ್ಧವಾದ ಜೋರಾದ ನಾದಸ್ವರಂ ಆರ್ನ ಪರಿಣಾಮವನ್ನ ಪೂರೈಸುವ ಶೈಲಿಯನ್ನ ಅಭಿವೃದ್ಧಿಪಡಿಸಿದ್ರು. ಕ್ರಿಶ್ಚಿಯನ್ ಆಗಿದ್ದರಿಂದ ಆಂಥೋನಿ ಅವರು ಹಳ್ಳಿಯ ಚರ್ಚ್ ಗಾಯನದ ಆರಂಭಿಕ ಅನುಭವವನ್ನ ಹೊಂದಿದ್ದಾರೆ. 2013ರ ಸಮಯದಲ್ಲಿ ಬ್ಯಾಂಡ್ ಲೀಡಿಂಗ್, ಹಾಡುಗಾರಿಕೆ, ಸಾಹಿತ್ಯ ಸಂಯೋಜನೆ, ನೃತ್ಯ, ಚಮತ್ಕಾರಿಕ ಮತ್ತು ಉರುಮಿ ವಾದನದ ಶೈಲಿಯು ಒಟ್ಟಿಗೆ ಬಂದಿತ್ತು. ಹೀಗಾಗಿ ಇವರ ಸಂಪೂರ್ಣ ಜೀವನ ಮನರಂಜನೆಯನ್ನ ಪ್ರತಿಬಿಂಬಿಸುತ್ತದೆ. ಇನ್ನು ಆಂಥೋನಿ ವಿಜಯ್ ಟಿವಿಯಲ್ಲಿ ಏರ್ಟೆಲ್ ಸೂಪರ್ ಸಿಂಗರ್ನಲ್ಲಿಯೂ ಪ್ರದರ್ಶನವನ್ನ ನೀಡಿದ್ರು. ಆದ್ರೆ ಅಲ್ಲಿಂದ ಬೇಗ ಹೊರಬಿದ್ರು. ಅದಾದ ನಂತರ ಅನಿರುದ್ಧ್ ಅವರು ವಿಜೆಎಸ್ ಜೊತೆಗಿನ ಅವರ ಮುಂಬರುವ ಚಿತ್ರದ ಹಾಡಿಗೆ ಇವರನ್ನ ಹಾಡಲು ಕರೆದ್ರು. ನಂತರ ಬಹಳಷ್ಟು ಬ್ಯಾಂಡ್ಗಳಲ್ಲೂ ಕಾಣಿಸಿಕೊಂಡಂತ Anthony travels and amp performance, Anthony in party, electronic folk fusion, ಬ್ಯಾಂಡ್, ಇನ್ನು ಫೋಕ್ ಫ್ಯೂಷನ್ ಬ್ಯಾಂಡ್ ಲಾ ಪೊಂಗಲ್ನೊಂದಿಗೆ ಸಹ ಸಂಬಂಧವನ್ನ ಹೊಂದಿದ್ರು. ಈ ಬ್ಯಾಂಡ್ ಉತ್ಸವ ಸರ್ಕ್ಯೂಟ್ಗಳಲ್ಲಿ ಜನಪ್ರೀತಿಯನ್ನ ಗಳಿಸಿತ್ತು. ಇನ್ನು ಅಂತಿಮವಾಗಿ ಆಂಥೋನಿ ದಾಸನ್ ಮತ್ತು ಬ್ಯಾಂಡ್ ತಮ್ಮ ಅತ್ಯಂತ ಜನಪ್ರಿಯ ಸಂಯೋಜನೆಗಳಲ್ಲಿ ಒಂದಾದ ವಂಡಿಯಲ ನೆಲ್ಲು ವರುಮ್ ಅನ್ನು MTV Coke Studio India 2012ರಲ್ಲಿ ಹಿರಿಯ ಗಾಯಕಿ ಉಷಾ ಉತ್ತುಪ್ ಅವರೊಂದಿಗೆ ಪ್ರದರ್ಶನ ಕೂಡ ಮಾಡಿದ್ರು. Anthony Daasan New Jersey Tamil Peravai Fall Festival 2020ಗಾಗಿ musical lights ನ ಪ್ರದರ್ಶನ ಕೂಡ ನೀಡಿದ್ರು. ಇದನ್ನ ನವೆಂಬರ್ 20, 2020ರಂದು ಯೂಟ್ಯೂಬ್ನಲ್ಲಿ ನೇರ ಪ್ರಸಾರವನ್ನ ಮಾಡಲಾಯಿತು ಮತ್ತು ಬಹಳಷ್ಟು ಪ್ರಖ್ಯಾತಿಯನ್ನ ಕೂಡ ಪಡೆದುಕೊಂಡಿತ್ತು. ಇನ್ನು ಆಂಥೋನಿ ಸೆಪ್ಟೆಂಬರ್ 2014ರಲ್ಲಿ ತಮಿಳು ಸಿನಿಮಾದ ಭರವಸೆ ಪ್ರಶಸ್ತಿಯನ್ನ ಪಡೆದುಕೊಂಡ್ರು. ಇದರಲ್ಲಿ ಜಾನಪದ ಸಂಕೇತ ಎಂಬ ಮನ್ನಣೆಯು ಕೂಡ ಸೇರಿದೆ. ಅವರು 8ನೇ ದಕ್ಷಿಣ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ತಮಿಳಿನಲ್ಲಿ ಅತ್ಯುತ್ತಮ ಪುರುಷ ಹಿನ್ನೆಲೆ ಗಾಯಕನಾಗಿ ಸೈಮಾ ಪ್ರಶಸ್ತಿಯನ್ನ ಗೆದ್ದರು ಹಾಗೂ ಬಹಳಷ್ಟು ಪ್ರಶಸ್ತಿಗಳನ್ನ ಪಡೆದ ಹೆಮ್ಮೆ ಇವರಿಗಿದೆ. ಇನ್ನು ಕನ್ನಡದಲ್ಲೂ ಬಹಳಷ್ಟು ಹಾಡುಗಳಿಗೆ ಧ್ವನಿಯಾಗಿರುವಂತ ಆಂಥೋನಿ ಯಾವ್ಯಾವ ಸಾಂಗ್ ಹಾಡಿದ್ದಾರೆ ಅಂತ ನೋಡ್ತಾ ಹೋಗೋಣ. ಸಲಗ ಚಿತ್ರದ ಸೂರ್ಯಣ್ಣ ಸೂರ್ಯಣ್ಣ ಯಾರು ತಾನೇ ಗೊತ್ತಿಲ್ಲ ಹೇಳಿ, ಬಹಳಷ್ಟು ಪ್ರಖ್ಯಾತಿಯನ್ನ ಪಡೆದಿದಂತ ಸೂರ್ಯಣ್ಣ ಸಾಂಗ್ನ ಆಡಿರೋದು ಕೂಡ ಇವರೇ. ಇನ್ನು ಟಗರು ಫೇಮಸ್ ಸಾಂಗ್ ಟಗರು ಬಂತು ಟಗರು, ಇನ್ನು ಲಂಕೆ ಚಿತ್ರದ ನೋಡು ನೋಡು ಯೋಗಿ ಬಾಸು, ನಟ ಸಾರ್ವಭೌಮ ಚಿತ್ರದ ಟೈಟಲ್ ಸಾಂಗ್, ಇನ್ಸ್ಪೆಕ್ಟರ್ ವಿಕ್ರಮ ಚಿತ್ರದ ಮೂಲೆ ಮನಿ ಮುದ್ದೇಶ, ಜೆಂಟಲ್ ಮ್ಯಾನ್ ಚಿತ್ರದ ಎದ್ದೇಳು ಭಾರತೀಯ, ರಾಜು ಜೇಮ್ಸ್ ಬಾಂಡ್ ಚಿತ್ರದ ಬೇಕಿತ್ತ ಬೇಕಿತ್ತ, ಅರ್ಜುನ ಗೌಡ ಚಿತ್ರದ ಮಾರ್ ಮಾರ್, ಕುಲದಲ್ಲಿ ಕೀಳ್ಯಾವುದು ಬಿತ್ರದ ನಮ್ ಕಡೆ ಒಬ್ಬಟ್ಟು, ಮಂಡ್ಯ ಆಯ್ದ ಚಿತ್ರದ ಟೈಟಲ್ ಸಾಂಗ್ ಮತ್ತು ಈಗ ಫೇಮಸ್ ಆಗಿರುವಂತ ಮಾತಿನ ಪ್ರಾರಂಭದಲ್ಲೇ ಹೇಳ್ದಂಗೆ ಹೆಕ್ಕ ಚಿತ್ರದ bangle bangari, ಹೀಗೆ ಬಹಳಷ್ಟು ಹಾಡುಗಳನ್ನ ಹಾಡಿ ಬರೀ ತಮಿಳಿನಲ್ಲಿ ಅಷ್ಟೇ ಅಲ್ಲದೆ ಕನ್ನಡದಲ್ಲೂ ಸಖತ್ ಫೇಮಸ್ ಆಗಿದ್ದಾರೆ ಆಂಥೋನಿ ದಾಸನ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.